ಈ ಆರನ್ನ ಆರಕ್ಕೆ ಗುಣ್ ಗುಣ್ ಗುಣಾಕಾರ ಮಾಡ್ಬೇಕು. ಎಷ್ಟು ಬರುತ್ತೆ ಉತ್ತರ? ಮೂವತ್ತಾರು ಬಂದೈತಿ. ಇಲ್ಲಿ ಹದಿಮೂರು ದೊಡ್ಡ ಸಂಖ್ಯೆ ಒಳಗೆ ಸಣ್ಣ ಸಂಖ್ಯೆ ಕಳೆದ್ವಿ, ಎಷ್ಟು ಬಂತು? ಹನ್ನೊಂದರಾಗ ಏಳು ಕಳೆದ್ವಿ, ಎಷ್ಟು ಬಂತು? ನಾಲ್ಕು ನಾಲ್ಕು ಗುಣಿಸ್ಬೇಕು, ಎಷ್ಟು ಬಂತು? ಇಲ್ಲಿ ಅರವತ್ನಾಲ್ಕು ಬಂದೈತಿ, ಹೌದಾ? ಇಲ್ಲೇ ಕ್ವಶನ್ ಮಾರ್ಕ್ ಐತಿ. ಇಲ್ಲಿ ಎಷ್ಟೈತಿ ಅಂತ ಸಂಖ್ಯೆ ಗೊತ್ತಿಲ್ಲ ನಮ್ಗ. ಹಾಗಾಗಿ ಮೊದಲು ಇದನ್ನ ಗುಣಿಸ್ಕೊಂಡು ಇಪ್ಪತ್ತೊಂದಕ್ಕ ಹದಿಮೂರು ಕಳೆದ್ರ ಹಂಗಾದ್ರೆ ಇಲ್ಲೂ ಎಂಟು ಬರ್ಬೇಕಂದ್ರ ಈ ಹದಿನೈದರೊಳಗ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಪ್ಷನ್ ಯಾಕೆ ಕಳಿಬೇಕು. ಅವಾಗ ಇಪ್ಪತ್ಮೂರೊಳಗ ಹದಿನೈದು ಕಳೆದ್ರೆ ಎಷ್ಟು ಬಂದೈತಿ? ಈ ಎಂಟು ಎಂಟು ಗುಣಾಕಾರ ಮಾಡಿದ್ರ ಗುರ್ತದ. ನೆಕ್ಸ್ಟ್ ಹಂಗ ಈಚೆ ಕಡೆ ಒಂದು ಲೆಕ್ಕಕ್ಕೆ ಬರ್ರಿ. ಇಲ್ಲಿ ನಾಲ್ಕು ಗುಂಡ್ಲೆ ಐದು ಐತಿ, ನಾಲ್ಕೈದು ಇಪ್ಪತ್ತು. ಇದಕ್ಕೆ ಮತ್ತೆ ನಾವು ಐದು ಕುಡ್ಸಿ ಇಪ್ಪತ್ತೈದು ಮಾಡ್ಕೋಬೇಕ. ಹಂಗ ಎರಡನೇ ನೋಡ್ರಿ, ಐದು ಆರ್ಲೆ ಮೂವತ್ತು, ಹೊಳ್ಳಿ ಆರು ಕುಡಿಸ್ಬೇಕು, ಎಷ್ಟಾತು? ಹಂಗ ಏಳು ಐದು ಏಳು ಐದ್ಲೆ ಮೂವತ್ತು. ಮುಂದೆ ಎಷ್ಟು ಬರುತ್ತೆ ಅನ್ನೋದು ಇವನು ಮೂರು ಮಾಡ್ಕೊಂಬರ್ರಿ. ನೆಕ್ಸ್ಟ್ ಇನ್ನೊಂದು ಟ್ರಿಕ್ ನೋಡ್ರಿ. ಈ ನಲವತ್ತೆರಡು ಗುಂಡ್ಲೆ ಹನ್ನೊಂದು ಐತಿ, ಆಮೇಲೆ ಐವತ್ಮೂರು ಗುಂಡ್ಲೆ ಹನ್ನೊಂದು ಐತಿ, ಹೊಳ್ಳಿ ಅರವತ್ಮೂರು ಗುಂಡ್ಲೆ ಹನ್ನೊಂದು ಐತಿ, ಮೂವತ್ಮೂರು ಗುಂಡ್ಲೆ ಹನ್ನೊಂದು ಐತಿ, ಇಪ್ಪತ್ತೆರಡು ಗುಂಡ್ಲೆ ಹನ್ನೊಂದು ಐತಿ. ಈ ನಲವತ್ತೆರಡು ಗುಂಡ್ಲೆ ಹನ್ನೊಂದು ಅಂದ್ರ ದೊಡ್ಡ ಸಂಖ್ಯೆ ನಮ್ಗೆ ಕಳ್ಯಾಕ ಸ್ವಲ್ಪ ಏನಾಗ್ತತಿ, ಕಠಿಣ ಅನ್ಸುತ್ತ. ಅದಕ್ಕೆ ಈ ಟ್ರಿಕ್ ಏನು ಉಪಯೋಗಿಸ್ಬೇಕಂದ್ರ ಈ ನಾಲ್ಕನ್ನ ಮೊದಲು ಬರ್ಕೋಬೇಕ, ಆಮೇಲೆ ಎರಡನ್ನ ಈ ಕಡೆ ಬರ್ಕೊಂಡು ಈ ನಾಲ್ಕು ಎರಡನ್ನ ಕೂಡಿಸಿದಾಗ ಬರ್ತಕ್ಕಂಥ ಮೊತ್ತ ಆರು. ಹಾಗಾಗಿ ಈ ನಲವತ್ತೆರಡು ಇಂಟು ಹನ್ನೊಂದು ಅಂದ್ರ ನಾಲ್ಕುನೂರ ಅರವತ್ತೆರಡು ಆಗೈತಿ. ಇಲ್ಲಿ ಮಾಡಿ ನೋಡ್ರಿ, ಹನ್ನೊಂದು ಎರಡ್ಲೆ ಇಪ್ಪತ್ತೆರಡು, ಕೈಲ ಬಂತು ಎರಡು, ಹನ್ನೊಂದು ನಾಲ್ಕಲೆ ನಲವತ್ನಾಲ್ಕು, ನಲವತ್ನಾಲ್ಕು ಒಂದ್ ಎರಡು ನಲವತ್ತಾರು, ನಾಲ್ಕುನೂರ ಅರವತ್ತೆರಡು ಬಂತಿಲ್ಲ ಇಲ್ಲಿ. ಹಂಗ ಇದನ್ನ ನೀವು ಮನ್ಯಾಗ ಮಾಡ್ಬೇಕು, ಇದು ಮನ್ಯಾಗ ಮಾಡ್ಬೇಕು, ಇದು ಮನ್ಯಾಗ ಮಾಡ್ಬೇಕು, ಇದು ಮನ್ಯಾಗ ಮಾಡ್ಬೇಕು. ಮಾಡ್ತೀರಿ? ನಿಮಗೆ ತಿಳಿಲಿಲ್ಲ ಅಂದ್ರೆ ಮತ್ತೆ ಹೊಳ್ಳಿ ನಾಳೆಗೆ ನಿಮಗೆ ಇದನ್ನ ಇನ್ನೊಮ್ಮೆ ತಿಳಿಸ್ಕೊಡ್ತೀನಿ. ಓಕೆ.